ಸರ್, ಸಾಮಾನ್ಯವಾಗಿ ಒಂದು ಸಿನಿಮಾ ಹಿಟ್ ಆಯಿತು ಅಂದ ತಕ್ಷಣ ನಾವು ಪೋಸ್ಟರ್ಗಳಲ್ಲಿ ಎಲ್ಲರನ್ನೂ ಗಮನಿಸೋದು ಒಬ್ಬ ಹೀರೋ, ಹೀರೋಯಿನು, ಕಾಮಿಡಿಯನು ಮತ್ತು ಯಾರಿರ್ತಾರೆ ಪಾತ್ರಗಳು, ಅದನ್ನು ಮಾತ್ರ ನೋಡಿರ್ತೀವಿ. ಸಿನಿಮಾ ಹಿಟ್ ಆದ ನಂತರ ಡೈರೆಕ್ಟರ್ ಯಾರು ಅಂತ ನೋಡ್ತಾರೆ. ಸೊ ಸಿನಿಮಾ ಹಿಟ್ ಆದ ನಂತರ ನಿಮ್ಮ ನಿಮ್ಮ ತನಕ ಬರುತ್ತೆ ವಿಚಾರ. ಸೊ ಹೀಗೆ ನಿಮಗೆ ಆ ಜರ್ನಿ ಹೆಂಗಿರುತ್ತೆ ಸರ್? ಒಂದು ಸಿನಿಮಾನ ಮುಟ್ಟಿಸ್ಬೇಕು, ಗೆಲ್ಲಿಸ್ಬೇಕು, ಜನ ಮೆಚ್ಕೋಬೇಕು ಅಂದಾಗ ಆ ಜರ್ನಿ ಹೆಂಗಿರುತ್ತೆ ಸರ್? ಸಿನಿಮಾ ತಯಾರಾದಂಗಿಂದ ಹಿಡಿದು ಥಿಯೇಟರ್ ತರೋವರೆಗೂ.
ಸಿನಿಮಾ ತಯಾರಾದ್ಮೇಲೆ?
ಹಾ ಹೌದು, ಈಗ ಸ್ಕ್ರಿಪ್ಟ್ ರೆಡಿ ಇದೆ, ಶೂಟ್, ಅಲ್ಲಿಂದ ನಿಮ್ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಯಾಕಂದ್ರೆ ಕೊನೆವರೆಗೂ ನಿಮ್ ಕೆಲಸ ಇದ್ದಿದ್ದೆ. ಸೊ ಹೇಗಿರುತ್ತೆ?
ಇಲ್ಲ, ಸ್ಕ್ರಿಪ್ಟ್ ರೆಡಿ ಆದಾಗ ಪ್ರೊಡ್ಯೂಸರ್ ಸಿಕ್ಕಿದ್ರೆ ನಮ್ ಟೆನ್ಷನ್ ಮುಗೀತು.
<laughs>
ಪ್ರೊಡ್ಯೂಸರ್ ಸಿಗೋರ್ಗು ಮಾತ್ರ ಟೆನ್ಷನ್, ಪ್ರೊಡ್ಯೂಸರ್ ಸಿಕ್ಕಿದ್ರೆ ನಮ್ ಟೆನ್ಷನ್
ಮುಗಿಯೋದೇ ಟೆನ್ಷನ್ ಮುಗೀತು.
ಅನ್ನೋದಾತ್ರು.
ಮುಗೀತು.
ಓಕೆ.
ಇನ್ನು ಪ್ರಾಡಕ್ಟ್ ರೆಡಿ ಆಗೋವರೆಗೂ ನಾವ್ ಎಂಜಾಯ್ ಮಾಡ್ತಿರ್ತೀವಿ.
ಓಕೆ.
ಎವ್ರಿ ಡೇ ನಮ್ದು ವರ್ಕ್ ಬ್ಯೂಟಿ ಏನಂದ್ರೆ, ಎವ್ರಿ ಡೇ ಒಂದು ಹೊಸ ಲೊಕೇಶನ್ಗೆ ಹೋಗ್ತೀವಿ, ಒಂದು ಹೊಸ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಾನು ಎಷ್ಟೇ ಮೂವಿ ಮಾಡಿರ್ಲಿ, ಏನೇ ಇರಲಿ, ಆ ಆರ್ಟಿಸ್ಟ್ ಜೊತೆ ಅಥವಾ ಆ ಲೊಕೇಶನ್ಸ್ ನಮಗೂ ನಾವು ಕಲಿತಾನೆ ಇರ್ತೀವಿ ಎವ್ರಿ ಡೇ.
ಹ್ಮ್ ಹ್ಮ್ ಹ್ಮ್
ಸೊ ಶೂಟಿಂಗ್ ಮತ್ತೆ ಪ್ರತಿಯೊಂದನ್ನು ಏನೇ ಚಾಲೆಂಜಸ್ ಇದ್ರು, ಅವತ್ತು ಮಳೆ ಬರುತ್ತೆ, ಕ್ಯಾನ್ಸಲ್ ಆಗುತ್ತೆ, ಸಮಥಿಂಗ್ ಏನೇ ಇದ್ರು ನಾವು ಅದನ್ನ ಎಂಜಾಯ್ ಮಾಡ್ಕೊಂಡೇ ಹೋಗ್ತೀವಿ.
ಹ್ಮ್ ಹಾ
ಪೋಸ್ಟ್ ಪ್ರೊಡಕ್ಷನ್ ಬಂದು ಒಂದ್ ಸ್ಪ್ರಿಂಟ್ ರೆಡಿ ಆಗಿ ಸೆನ್ಸಾರ್ ಹೋಗೋವರೆಗೂ, ಸೆನ್ಸಾರ್ ಹೋದ್ಮೇಲಿಂದ ಅಫ್ಕೋರ್ಸ್ ಅವ್ರು ಏನ್ ಹೇಳಿದ್ರು, ಎಷ್ಟೇ ಕಾನ್ಫಿಡೆನ್ಸ್ ಇದ್ರು ಒಳಗಡೆ ಒಂದ್ ಸಣ್ಣ ಭಯ ಇದ್ದೇ
ಹ್ಮ್
ಹೌದೌದು.
ಇರುತ್ತೆ, ಇದನ್ನ ಹೆಂಗ್ ತಗೊಳ್ತಾನೆ ಆಡಿಯನ್ಸ್ ಅಂತ.
ಓಕೆ. ಹಾ ಹಾ
ಸೊ ಬಟ್ ಬಿಸಿ ಇರ್ತೀವಿ, ಅಂದ್ರೆ ಪ್ರಮೋಷನಲ್ ಪ್ಲಾನಿಂಗ್ಸ್ ಈ ರೀತಿ ಇದ್ರಲ್ಲಿ ಬಿಸಿ ಇರ್ತೀವಿ, ಗೊತ್ತಾಗಲ್ಲ ರಿಲೀಸ್ ಡೇಟ್ ಬಂದ್ಬಿಡುತ್ತೆ.
ಹ್ಮ್
ಸೊ ನಾಳೆ ರಿಲೀಸ್ ಅಂದಾಗ ಮಾತ್ರ ಆಲ್ಮೋಸ್ಟ್ ಹುಷಾರ್ ತಪ್ಪಿರ್ತೀವಿ.
ಹ್ಮ್ ಹ್ಮ್
ಸೊ ಬಟ್ ಏನೋ ಒಂದು ಅಂದ್ರೆ ಒಂದಷ್ಟು ಪೂರ್ತಿ ಆಗಿರಲ್ಲ, ಅದೇನೋ ಒಂದು ಟೆನ್ಷನ್ ಕಸಿವಿಸಿಲೇ ಇರುತ್ತೆ.
ಹ್ಮ್ ಸೊ ನಿಮ್ಗೂ ಹಂಗೆ ಇರುತ್ತೆ ಸರ್ ಟೆನ್ಷನ್?
ಸೊ ಮಾರ್ನಿಂಗ್ ಶೋ ನೋಡ್ತೀವಿ, ಮಾರ್ನಿಂಗ್ ಶೋ ಎಲ್ಲಾರ್ದು ಸೇಮ್.
ಡೈರೆಕ್ಟರ್ ಅಂದ್ಮೇಲೆ ಸೇಮ್ ಅದೇನೆ. ಬಟ್ ಅದೇ ರಿಲೀಸ್ ಟೈಮಲ್ಲಿ ನೀವು ಅವ್ರಿಗೆ ರೀಲ್ಸ್ ಮಾಡೋದ್ರು ಅವ್ರಿಗೆ ಇದು ಬರಲ್ಲ, ಅದು ತುಂಬ
ಹೌದು.
ಎಲ್ಲ ಮಾಡಿ ಮಾಡಿ ಅಂತಿರ್ತಾರೆ, ನಿಮ್ಗೆಲ್ಲ ಆಗ್ತಾ ಇರಲ್ಲ.
ಕೆಟ್ಟದಾಗಿರುತ್ತೆ. ಆಮೇಲೆ ನಾವು ವೆಯ್ಟ್ ಮಾಡೋದು, ನೀವು ಆಗಲಿ ಯಾರು ಏನೇ ಹೇಳಿದ್ರು ನಾವು ವೆಯ್ಟ್ ಮಾಡೋದೇ ಫಸ್ಟ್ ಶೋ ಜನ ಆಚೆ
ಹ್ಮ್
ಹೌದೌದು.
ಬಂದು ಏನೇ ಹೇಳ್ತಾರೆ ಅಂತ.
ರಿಸಲ್ಟ್ ಹೌದೌದು.
ಯಾಕಂದರೆ ಫ್ರೆಂಡ್ಸ್ ಎಲ್ಲ ಬಂದು ನಮ್ಮ ಖುಷಿಗೆ ಹೇಳ್ಬೋದು, ಅಥವಾ ಯಾರಾದರೂ ಇವ್ನು ಬೇಜಾರು ಮಾಡ್ಕೋತಾನೆ ಅಂತ
ಹ್ಮ್ ಹೌದು,
ಹ್ಮ್.
ಹೇಳ್ಬೋದು.
ಕರೆಕ್ಟ್.
ಆದರೆ ಜನ ಹಂಗೆ ಹೇಳಲ್ಲ, ಅವ್ನು ಕೊಟ್ಟಿರೋ 100 ರೂಪಾಯಿಗೆ ಅವನಿಗೆ ವರ್ತ, ಅವ್ನ ಮುಖದ ಮೇಲೆ ಹೇಳ್ತಾನೆ.
ಹ್ಮ್
ಸೊ ಅದು ಆ್ಯಕ್ಚುಲಿ ಫೈನಲ್ ರಿಸಲ್ಟ್ ನಮಗೆ.
ಹ್ಮ್ ಹ್ಮ್
ನಮ್ಗೆ ಯಾರು ಏನು ರೇಟಿಂಗ್ಸ್ ಕೊಟ್ಟರು ಅದು ಏನಂದರೆ ಒಂದು ಉಳ್ದವ್ರ ಸಿನಿಮಾ ಬರೋಕ್ಕೆ ಅದೊಂದು ಪುಷಪ್ ಅಷ್ಟೇ. ಬಟ್ ಆಡಿಯನ್ಸ್, ನಾನು 10 ಸಿನಿಮಾ ಮಾಡಿದ್ದೀನಿ, ಅದು 9 ಥಿಯೇಟರ್ ರಿಲೀಸ್ ಆಗಿದೆ.
ಹ್ಮ್ ಹ್ಮ್
9 ಪಿಕ್ಚರ್ನೂ ನಿಂತೆ ಮಾರ್ನಿಂಗ್ ಶೋ ನೋಡ್ತಿರ್ತೀನಿ. ಯಾಕಂದ್ರೆ ಆಡಿಯನ್ಸ್ ಯಾವ ಸೀನ್ಗೆ, ಹೌದು ಹೌದು, ಸಿನಿಮಾ ನಾವು 100 ಸರಿ ನೋಡ್ಬಿಟ್ಟಿರ್ತೀವಿ,
ಸಿನಿಮಾ ನೋಡೋದಕ್ಕಿಂತ ನೀವು ಆಡಿಯನ್ಸ್ ಕಡೆ ನೋಡ್ತಾ ಇರ್ತೀರ, ರಿಯಾಕ್ಷನ್ಸ್ ಹೆಂಗಿರುತ್ತೆ ಅಂತ.
ಹೌದೌದು.
ನಾವು ಆಡಿಯನ್ಸ್ ನೋಡ್ತಿರ್ತೀವಿ. ನನ್ನ ಪ್ರಯತ್ನ ಎಲ್ಲೆಲ್ಲಿ ವರ್ಕ್ ಆಗಿದೆ, ಎಲ್ಲೆಲ್ಲಿ ಆಗಿಲ್ಲ ಅಂತ ಅದನ್ನೆಲ್ಲ ನೆಕ್ಸ್ಟ್ ಫಿಲ್ಮ್ಗೆ ನಾವು ಅದನ್ನು ಡೆವಲಪ್ ಮಾಡ್ತೀವಿ.
ಹ್ಮ್ ಕರೆಕ್ಟ್. ಆಯಾ ಸೀನಿಗೆ ತಕ್ಕಾಗ ರಿಯಾಕ್ಷನ್ಸ್ ಹೇಗಿರುತ್ತೆ ಅದನ್ನ ನೋಡಿ ನೀವು ಇದು ಮಾಡ್ಕೊಳ್ತೀರ.
ಹೌದೌದು. ಈಗ ಅದು ಇವರು ಕಾರ್ತಿಕ್ ಅವ್ರು ಹೇಳ್ದಂಗೆ ಕಾಮಿಡಿಯನ್ದು ಏನಾಗಿದೆ ಅಂದರೆ, ಈಗ ಮೊದಲು ಥರ ಅವ್ರು ಬಂದ ತಕ್ಷಣ ನಗಿಸ್ತಾರೆ ಅನ್ನೋದೇನಿಲ್ಲ, ಅವ್ರ ಕಥೆನೂ ಹೇಳ್ಬೋದು, ಅವ್ರ ಕತೆಗೂ ಹೆಲ್ಪ್ ಮಾಡ್ಬೋದು.
ಹ್ಮ್ ಕರೆಕ್ಟ್. ಹೌದು ಹೌದು.
ಮೊದಲು ಅದಕ್ಕಂತಲೇ ಸಪ್ರೇಟ್ ಸೀನ್ಸ್ ಮಾಡ್ತಾಯಿದ್ರು.
ಹ್ಮ್
ಈಗೇನಾಗಿದೆ, ಅವರು ಬರೀ ಕಾಮಿಡಿ ಅಲ್ಲದೆ ಕತೆ ಒಳಗೆ ಬ್ಲೆಂಡ್ ಆಗಿ ಅವರು ಬೇರೆ ಬೇರೆ ಟ್ರೈ ಮಾಡ್ಬೋದು. ಈಗ ಆ ಥರ ಓಪನ್ ಆಗಿದೆ ಆ್ಯಕ್ಚುಲಿ.
ಹ್ಮ್
ರಂಗಾಯಣ ರಘು ಸರ್ ಮೊದಲು ಒಂದು ಅವ್ರಿಗೆ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ಸ್ ಇರ್ತಿತ್ತು. ಇವಾಗ ಅವರು ಫುಲ್ ಫ್ಲೆಡ್ಜು ಸಿನಿಮಾಗಳು ಮಾಡ್ತಾಯಿದ್ದಾರೆ. ಅಂದರೆ ಈಗ ಒಂಥರ ಎಲ್ಲರೂ ಓಪನ್ ಆಗಿದ್ದಾರೆ ತಗೊಳ್ಳೋದಕ್ಕೆ.
ಹ್ಮ್.
ಸೊ ಈ ಸಿನಿಮಾ ನಾನು ಟ್ರೈಲರ್ ನೋಡಿದಾಗ ನಂಗೆ ಅನ್ಸಿದ್ದು ಏನಂದರೆ, ಈಗ ಮಾಲ್ಸಲ್ಲಿ ನೋಡ್ತಾ ಇದ್ದಾರೆ ಜನ ಸಿನಿಮಾ, ಸಿಂಗಲ್ ಸ್ಕ್ರೀನು ಎಲ್ಲ ಸ್ವಲ್ಪ ಮುಚ್ತಾ ಇದ್ದಾರೆ ಅನ್ನೋ ಒಂದು ಮಾತು ಕೇಳ್ತಾ ಇದ್ದೀವಲ್ಲ.
ಹೌದು.
ಸೊ ಸಿಂಗಲ್ ಸ್ಕ್ರೀನ್ಗೆ ಏನಂದರೆ ಈ ಥರ ಅಂದರೆ ಫುಲ್ ಪ್ಯಾಕೇಜ್ ಬೇಕು ಅವ್ರಿಗೆ.
ಹ್ಮ್.
ಅವ್ರಿಗೆ ಒಂದು ಫೈಟ್ಸು, ಆ್ಯಕ್ಸಿಡೆಂಟ್, ಅದು ಏನಿದೆ ಒಂದು ರೆಗ್ಯುಲರ್ ಲೈಫಲ್ಲಿ ನಡೀದಿರೋ ಅಂಥ ಕೆಲವು ವಿಷಯಗಳು ಅವ್ರು ಅಲ್ಲಿ ನೋಡೋಕೆ ಇಷ್ಟಪಡ್ತಾರೆ.
ಹೌದು.
BC centre ಅಂತ ನಾವೇನಂತೀವಿ, ಆ ಎಲಿಮೆಂಟ್ಸ್ ಎಲ್ಲ ಈ ಸಿನಿಮಾದಲ್ಲಿದೆ.
ಹ್ಮ್.
ಸೊ ಆಮೇಲೆ ಅವ್ರಿಗೊಂದು ಕಲ್ಪನೆ ಇರ್ತಾರೆ, ಹೀರೋ ಅಂದರೆ 6.3 ಇರ್ತಾರೆ, ಹೀರೋ ಅಂದರೆ ಹಂಗೆ ಅಂತ ಹೀರೋ ಇದ್ದಾರೆ, <laughs> ರಿಸೀವ್ ಮಾಡಿ.
ಹ್ಮ್. ಹೌದು ಹೌದು.
ಯಾಕಂದರೆ ನಮ್ಗೆ ಇವಾಗ ಸೀರಿಯಸ್ ಆಗಿ ಕನ್ನಡದಲ್ಲಿ ಇನ್ನೂ ಒಂದು ಡಜನ್ ಹೀರೋಗಳು ಬೇಕು ನಮಗೆ.
ಅಲ್ಲ, ಪೋಸ್ಟರ್ ನೋಡಿದ್ರೆ ಗೊತ್ತಾಗುತ್ತೆ ಆ ಲುಕ್ಗೆ ಸೂಟ್ಸ್ ವೆರಿ ವೆಲ್.
ಸೊ ನಾನು ಹೇಳಕ್ಕೆ ಇಷ್ಟಪಡೋದು, ಇವ್ರಿಗೆಲ್ಲ ಆ ಕ್ವಾಲಿಟೀಸ್ ಇದೆ. ಆಮೇಲೆ ಟೀಮು ಅಷ್ಟೇ ಎಫರ್ಟ್ ಹಾಕಿದೆ.
ಹ್ಮ್.
BC centre ಅವ್ರಿಗೆ ನಿಜವಾಗ್ಲೂ ಒಂದು ಬರೀ ರೌಡಿಸಮ್ ಸಿನಿಮಾ ಅಲ್ಲದೆ ಅದರಲ್ಲಿ ಒಂದು ಎಮೋಷನ್ ಹೇಳಿದ್ದಾರೆ ಅಂದಮೇಲೆ ಆಬ್ವಿಯಸ್ಲಿ ಇಷ್ಟ ಆಗುತ್ತೆ ಜನಕ್ಕೆ.
ಹ್ಮ್.
ಸೊ ಪೋಸ್ಟರ್ ಅಂದಾಗ ನನಗೆ ಹಂಗೆ ಅನ್ನಿಸ್ತು, ಅದೇ BC ಸೆಂಟ್ರಿಗೆ ಬೇಗ ಅಟ್ರಾಕ್ಟ್ ಆಗುವ ಸಿನಿಮಾ ಅಂತ.
ಈಗ ಒಬ್ರು ಹೀರೋ ಆಗ್ಬೇಕು ಅಂದಾಗ ಯಾರಿಂದ ಇನ್ಫ್ಲೂಯೆನ್ಸ್ ಆದ್ರಿ ಅಂತ ನಾವು ಕೇಳೇ ಕೇಳ್ತೀವಿ, ನಿಮ್ಮ ಯಾರನ್ನ ನೀವು ರೋಲ್ ಮಾಡೆಲ್ ಥರ ನೋಡ್ತೀರಾ ಅಂತ. ಸೊ ನೀವು ಈಗ ನಿಮ್ಮ ಸಿನಿಮಾ ಮಾಡೋಕ್ಕೂ ಮುಂಚೆ, ಡೈರೆಕ್ಟ್ ಮಾಡೋದಕ್ಕೂ ಮುಂಚೆ ನಿಮ್ಗೆ ಅದೊಂದು ಇದ್ದೇ ಇರುತ್ತೆ, ಯಾರನ್ನಾರು ನೋಡಿ ಇಂಪ್ರೆಸ್ ಆಗಿರ್ತೀರಾ ಅಥವಾ ಎಸ್ ನಾನು ಈ ಥರ ಡೈರೆಕ್ಟ್ ಮಾಡಬೇಕು ಅಂತ ಅನ್ಸುತ್ತೆ. ಆ ಥರ ಯಾರು ನೋಡಿ ಇನ್ಫ್ಲೂಯೆನ್ಸ್ ಆದ್ರಿ?
Suri sir.
Suri sir ನೋಡಿ. Okay.
Suri sir, Vetrimaaran sir.
ಹ್ಮ್.
So ಈಗ ನೆಲ್ಸನ್ ಆ ಥರ.
ಓಕೆ. ಒಂದು ಸಿನಿಮಾಗೆ ಮತ್ತೊಂದು ಸಿನಿಮಾ ಟೀಮ್ ಆಗಲಿ ಅಥವಾ ಡೈರೆಕ್ಟರ್ಸ್ ಆಗಲಿ ಈ ಥರ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದಾಗ ಅದ್ರ ಖುಷಿ ಬೇರೆ ಇರುತ್ತೆ, ಹಾಕಿದ ಎಫರ್ಟ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತೆ.
ಹೌದೌದು.
ಜನ ಒಪ್ಕೊಳ್ಳೋದು ಆಮೇಲೆ ಸಿನಿಮಾ ಥಿಯೇಟ್ರಿಗೆ ಬಂದ್ಮೇಲೆ. ಬಟ್ ಇವತ್ತು ಇಬ್ರು ಡೈರೆಕ್ಟರ್ಸ್ ನಿಮ್ಮ ಜೊತೆ ಇದ್ದಾರೆ, ಹೇಗೆ ಅನಿಸ್ತಾ ಇದೆ?
ಅಂದರೆ ಇಂಡಸ್ಟ್ರಿ ಒಳ್ಳೆ ಬೆಳವಣಿಗೆಯಲ್ಲಿದೆ, ತುಂಬ ಚೆನ್ನಾಗಿದ್ದೀವಿ ಎಲ್ಲ.
ಹ್ಮ್.
ಹೊರಗಡೆ ಅವ್ರು ನೋಡೋರ್ ಪರ್ಪಸ್ ಬೇರೆ ಇರ್ಬೋದು, ಬಟ್ ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರಲ್ಲ, ಅದೇ ಫಸ್ಟ್ ಸ್ಟೆಪ್ ನಮ್ಮ ಗೆಲುವು.
ಹ್ಮ್. ಕರೆಕ್ಟ್. ಹ್ಮ್.
ಶಿವಣ್ಣ ಸರ್ ಸಪೋರ್ಟ್ ಮಾಡಿರ್ಬೋದು, ಇವತ್ತು ಡಾಲಿ ಧನಂಜಯ ಬರ್ತಿದ್ದಾರೆ, ರಾಗಿಣಿಯವ್ರು ಬರ್ತಿದ್ದಾರೆ.
ಹ್ಮ್.
ಅದಲ್ಲದೆ ನನ್ನ ಒಂದಷ್ಟು ಇಂಡಸ್ಟ್ರಿ ಫ್ರೆಂಡ್ಸು ಎಲ್ಲರೂ ಟ್ರೈಲರ್ನ ಪೋಸ್ಟ್ ಮಾಡ್ತಿದ್ದಾರೆ. ಸರ್ ಬಂದಿರ್ಬೋದಾಗಿರ್ಬೋದು, ಸಂತೋರ್ ಬಂದಿರೋದಾಗಿರ್ಬೋದು, ತುಂಬ ಖುಷಿ ಆಗುತ್ತೆ. ಎಲ್ಲ ಒಟ್ಟಿಗೆ ಒಟ್ಟು ಕೆಲಸ ಮಾಡ್ತಿದ್ದೀವಿ, ಎಲ್ಲ ಜೊತೇಲಿದ್ದೀವಿ ಅಂತ ಒಂದು ಖುಷಿ ಇದೆ.
ಈ ತರ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದಾಗ ಒಂದು ಫ್ಯಾಮಿಲಿ ಅನ್ನೋದೇನು ಸುಮ್ಮನೆ ಹೇಳೋದಕ್ಕಿಂತ ಇಡೀ ಫ್ಯಾಮಿಲಿ ಒಂದು ಅನ್ನೋದನ್ನ ತೋರಿಸ್ಕೊಳ್ಬೇಕಾಗುತ್ತೆ.
ಹೌದು ಹೌದೌದು, ಕರೆಕ್ಟ್, ಹೌದು, ನಿಜವಾಗ್ಲು
ಕೆಲವು ಬರೀ ತೋರಿಸ್ಕೊಳ್ಳೋದಕ್ಕಿಂತ ಮನ್ಸಿಂದ ಹಾರೈಸೋದು ಇಂಪಾರ್ಟೆಂಟ್. ಸೊ ಇವ್ರ ಸಪೋರ್ಟ್ ಎಲ್ಲ ನಿಮ್ಗೆ ಎಷ್ಟು ಬೂಸ್ಟ್ ಕೊಡುತ್ತೆ ನಿಮ್ಗೆ ನೆಕ್ಸ್ಟ್?
ತುಂಬ ಬೂಸ್ಟ್ ಕೊಡುತ್ತೆ, ಸಿನಿಮಾಗೆ ಪ್ಲಸ್ ಆಗುತ್ತೆ ಇದು. ಆ್ಯಕ್ಚುಲಿ ನಾವೇ ನಮ್ಮ ಸಿನಿಮಾ ಬಗ್ಗೆ ಮಾತಾಡೋ ಬದಲು ಇಬ್ಬರೂ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ಗಳು,
ಹ್ಮ್. ಹೌದು ಹೌದು.
ತುಂಬ ಚೆನ್ನಾಗಾಗುತ್ತೆ ಸಿನಿಮಾ.
ಯಾಕಂದ್ರೆ ಸರ್ ಈಗ ನೋಡಿ, ನಾವು ಈಗಾಗಲೇ ಹೇಳ್ತಾ, ನಾನು ಅವ್ರನ್ನ ಕೇಳಿದ ಪ್ರಶ್ನೆ ಇದು, ಸಾಕಷ್ಟು ಸಿನಿಮಾಗಳು ಬರ್ತದೆ ಬಟ್ ಅದನ್ನ ಜನ ಒಪ್ಕೊಳ್ತಲ್ಲ, ರೀಸನ್ ಏನು ಅಂತ ನಿಮ್ಗೆ ಅನ್ಸುತ್ತೆ ಸರ್? ಈಗ ರೀಸೆಂಟಾಗಿ ನಿಮ್ದು ಒಂದು ಸರಳ ಪ್ರೇಮ ಕತೆ ಇಷ್ಟ ಆಗಿದೆ ಜನರಿಗೆ, ಮೆಚ್ಕೊಂಡಿದ್ದಾರೆ. ಕತೆ ಚೆನ್ನಾಗಿದ್ರೆ ಮಾತ್ರ ಜನ ಒಪ್ಕೊಳ್ತಾರ ಅಥವಾ ಎಷ್ಟೋ ಕತೆಗಳು ಚೆನ್ನಾಗಿದ್ರು ಕೂಡ ಜನ ಥಿಯೇಟ್ರಿಗೆ ಬರ್ತಿಲ್ಲ? ರೀಸನ್ ಏನ್ ಅನ್ಸುತ್ತೆ ಇದನ್ನೆಲ್ಲ ಈಗಿನ ಬೆಳವಣಿಗೆಗಳನ್ನ ನೋಡಿದ್ರೆ?
ಅಲ್ಲ ಸರ್ ಒಂದು ಮಾತು ಹೇಳಿದ್ರು, ಜನ ತುಂಬಾ ಹಸುವಲ್ಲಿದ್ದಾರೆ ಅಂತ.
ಹ್ಮ್ ಹ್ಮ್
ಬಟ್ ನಂದು ಉಲ್ಟಾ, ಜನಕ್ಕೆ ಹೊಟ್ಟೆ ತುಂಬಿದೆ ಅಂತ.
ಹೌದು, ನನ್ಗೆ ಆಕ್ಚುಲಿ ವಾಪಸ್ ಅವ್ರಿಗೆ ರಿಟರ್ನ್ ಪ್ರಶ್ನೆ ಮಾಡ್ಬೇಕಿತ್ತು, ಹಸುವಾಗಿದ್ರೆ ನೀವೇನ್ ಕೊಟ್ಟರು ತಿಂತಾರೆ, ಬಟ್ ಅವ್ರು ಆಯ್ಕೆ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಹೊಟ್ಟೆ ತುಂಬಿದೆ ಅಂತ.
ಯಾಕಂದ್ರೆ ಹೊಟ್ಟೆ ತುಂಬಿದೆ. ಮತ್ತೆ ಮೊಬೈಲ್ ತುಂಬಾ ಎಂಟರ್ಟೈನ್ಮೆಂಟ್ ಬಂದ್ಬಿಟ್ಟಿದೆ ಈಗ.
ಹ್ಮ್
ರೀಲ್ಸ್ ಎಲ್ಲ ಅಡಿಕ್ಟ್ ಆಗಿದ್ದಾರೆ. ಅಂದ್ರೆ ಅವ್ರನ್ನ ಇಲ್ಲಿಂದ ಇಲ್ಲೇ 2 ಅವರ್ ಲಾಕ್ ಆಗ್ತಾ ಇದೆ. ನಾನು ಇಲ್ಲಿಂದ ಥಿಯೇಟರ್ ಕರ್ಕೊಂಬಂದು ಅಲ್ಲೇ ನಾವು ತಲೆ ಎತ್ತಿ 2 ಅವರ್ ತೋರ್ಸೋದಿದೆಯಲ್ಲ, ಅದು ತುಂಬಾ ಕಷ್ಟ ಆಗ್ತದೆ.
ಹ್ಮ್
ಬಟ್ ಸರ್ ಹೇಳ್ದಂಗೆ ಇದು ಬೇರೆ ತರದ ಫುಡ್ ಇದು.
ಹ್ಮ್
ಸೊ ನೀನ್ ಎಷ್ಟೇ ಹೊಟ್ಟೆ ತುಂಬಿದ್ರು ನಮ್ಗೆ ಈಗ ಜಹಾಂಗೀರ್ ಅಂದ್ರೆ ಒಂದ್ ಜಾಗ ಇರುತ್ತೆ.
ಹ್ಮ್ ಹೌದು.
ಸೊ ಅದೇ ರೀತಿ ಇದು ಬೇರೆ ತರದ ಫುಡ್. ಈ ಪ್ಯಾಟರ್ನ್ ನೋಡಿಲ್ಲ ಸಿನಿಮಾ.
ಹ್ಮ್
ಅಫ್ಕೋರ್ಸ್ ಅವನು ಈ ಟ್ರೈಲರ್ ನೋಡಿದಾಗ ಅಥವಾ ಸಾಂಗ್ಗಳು ಈ ವೆರೈಟೀಸ್ ಏನ್ ಬರುತ್ತೆ ರಿಲೀಸ್ ಆಗೋಷ್ಟ್ರಲ್ಲಿ ಪ್ರಮೋಷನಲ್ ಕಂಟೆಂಟ್ಸ್ ನೋಡಿದ್ಮೇಲೆ ಅವ್ನಿಗೆ ಅನ್ಸ್ಬೋದು, ಓಕೆ ಇದೊಂದು ಟ್ರೈ ಕೊಡೋಣ ಅಂತ.
ಹ್ಮ್ ಹ್ಮ್
ಸೊ ಆ ಕ್ವಾಲಿಟೀಸ್ ಈ ಸಿನಿಮಾಗಿದೆ. ಸೊ ಬರ್ತಾರೆ ಅಂತ ಒಂದು ಹೋಪ್ ಇದೆ.
ಓಕೆ ಸರ್, ಈಗ ಅವ್ರು ಹೇಳ್ದಂಗೆ ಸಿನಿಮಾದಲ್ಲಿ ಏನು ಕಥೆ ಇಟ್ಟಿದ್ದಾರೆ ಅಥವಾ ಏನಿದೆ ಅನ್ನುವಂಥದ್ದನ್ನ ನೋಡಿ, ಆ ಥಿಂಗ್ ನೋಡಿನೇ ಬರುವಂಥದ್ದು. ಕರೆಕ್ಟ್. ಸಿನಿಮಾಗಳು ಚೆನ್ನಾಗಿದ್ದಾಗ ಜನ ಎತ್ತರಕ್ಕೆ ತಗೊಂಡೋಗೋದು ಗೊತ್ತು, ಅವರೇ ಬೆಳೆಸ್ತಾರೆ, ಬಾಯಿಂದ ಬಾಯಿಗೆ ಪಬ್ಲಿಸಿಟಿ ಹೆಂಗಾಗುತ್ತೆ ಅನ್ನೋದು ನೋಡಿದ್ದೀವಿ. ನಮ್ಗೆ ಎಕ್ಸಾಂಪಲ್ KGF ಇದೆ, ಕಾಂತಾರ ಇದೆ, ಕಾಟೇರ ಇದೆ, ಇದೆಲ್ಲ ಪ್ರೂವ್ ಮಾಡಿದಂಥ ಸಿನಿಮಾಗಳು. ಯಾಕಂದ್ರೆ ಕಾಟೇರ ಎಂಥ ಟೈಮಲ್ಲಿ ಬಂದಿದ್ದು, ಎಲ್ರಿಗೂ ಏ ಇಲ್ಲಪ್ಪ ಸಿನಿಮಾ ಚೆನ್ನಾಗಿದೆ, ಬೇರೆ ಭಾಷೆಯವರು ಕೂಡ ಆ ಸಿನಿಮಾ ನೋಡೋದಕ್ಕೆ ಬಂದಂಥದ್ದು. ಸೊ ಕಥೆ ಇದ್ರೆ ಅವ್ರು ನಿಲ್ಲಿಸ್ತಾರೆ ಅನ್ನುವಂಥದ್ದು. ಹೌದಾ ಸರ್? ಕತೆ ಚೆನ್ನಾಗಿದ್ರೆ ಅದು ಯಾವುದೇ ಸಿನಿಮಾ ಆಗಿದ್ರು, ಯಾರೇ ಹೀರೋ ಆಗಿದ್ರು, ಯಾರೇ ಡೈರೆಕ್ಟರ್ ಆಗಿದ್ರು ಜನ ನೋಡ್ತಾರ?
ಹಾಂ, ಬೇಸ್ಲಿ ನೋಡ್ತಾರೆ. ಬಟ್ ಕತೆ ಅನ್ನೋದು ಒಂದು ಟೇಕ್ ಅವೇ ಅಷ್ಟೇ. ನಾವು ಫಿಲಮ್ ನೋಡಿ ಮನೆಗೆ ಬರ್ತಾ ಏನು ತರ್ತೀವಿ ಅನ್ನೋದು ಕಥೆಯಲ್ಲಿ ಸಿಗುತ್ತೆ.
ಹ್ಮ್ ಓಕೆ.
ಅದು ಬಿಟ್ಟು ಎಲ್ಲ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅದೇ ಥರ ಆರ್ಟಿಸ್ಟ್ ಕರೆಕ್ಟಾಗಿ ಸಿಕ್ಕಿರಬೇಕು, ಮ್ಯೂಸಿಕ್ ಆಗಿರಬೇಕು.
ಹ್ಮ್
ಇದು ಸಿನಿಮಾ ಒಬ್ಬನಿಂದ ಆಗೋದಲ್ಲ, it's a team work.
ಹ್ಮ್ Correct.
ಎಲ್ಲ ಅದೊಂದು ಕೂಡ್ ಬರುತ್ತೆ ಅಂತಾರಲ್ಲ, ಹಂಗೆ ಬಂದಾಗ ಒಂದು ಚಿಕ್ಕ ಚಿಕ್ಕ ಸಿನಿಮಾಗಳು ತುಂಬ ದೊಡ್ಡದಾಗ್ಬಿಡುತ್ತೆ.
ಹ್ಮ್ ಹ್ಮ್
ಎಲ್ಲೋ ಒಂದು ಮಿಸ್ಫೈರ್ ಆದ್ರೂ ಕೂಡ ಎಲ್ಲ ಪ್ರಯತ್ನಗಳು ವ್ಯರ್ಥ ಆಗೋ ಚಾನ್ಸಸ್ಸು ಇರುತ್ತೆ.
ಹೌದು.
ಸೊ ಹಂಗಾಗಿ ಒಂದು ಸಿನಿಮಾ ಮಾಡಬೇಕು ಅಂದರೆ ಅದು ಆ ಫಾರ್ಮುಲಾ ಇದುವರೆಗೂ ಯಾರಿಗೂ ಗೊತ್ತಿಲ್ಲ, ಹಿಟ್ ಫಾರ್ಮುಲಾ ಏನು ಅಂತ.
ಹ್ಮ್ ಹ್ಮ್
ಒಂದು ಹಾನೆಸ್ಟಿ, ಒಂದು ಹಾರ್ಡ್ ವರ್ಕು ಮತ್ತು ಒಂದು ಹೋಪು ಅನ್ನೋದು ಇರಲೇಬೇಕು.
ಹ್ಮ್
ಅದೆಲ್ಲ ಕೂಡಿ ಬಂದರೆ ಚಾನ್ಸಸ್ ಇದೆ, ಎಲ್ಲ ಒಳ್ಳೆ ಸಿನಿಮಾಗಳೆಲ್ಲವೂ ಗೆಲ್ತವೆ. ನನಗೆ ಗೊತ್ತಿರೋಂಗೆ ಒಂದು ಕೆಟ್ಟ ಸಿನಿಮಾ ಗೆದ್ದಿದ್ದು ಉದಾಹರಣೆನೂ ತುಂಬ ಕಮ್ಮಿ ಇಲ್ಲ ಅನಿಸುತ್ತೆ.
ಹ್ಮ್ ಹ್ಮ್
ಹಂಗೆ ಒಂದು ಒಳ್ಳೆ ಸಿನಿಮಾ ಸೋತಿದ್ದು ಉದಾಹರಣೆನೂ ತುಂಬ ಕಮ್ಮಿ. ಈಗ ಅವ್ರವ್ರ ಟೀಮ್ ಅವ್ರಿಗೆ ಅನ್ಸುತ್ತೆ ನಾವು ಒಳ್ಳೆ ಸಿನಿಮಾ ಮಾಡಿದ್ವಿ ಯಾಕೆ ನೋಡಿಲ್ಲ ಅಂತ. ಬಟ್ ಆ ಸರ್ಟಿಫಿಕೇಟ್ ಕೊಡೋರು ಯಾರು?
ಹ್ಮ್ ಜನ.
ಅಂದಮೇಲೆ ಅವ್ರು ಏನು ಹೇಳಿದ್ರೆ ಅದನ್ನ ನಾವು ಒಪ್ಕೋಬೇಕಲ್ವ?
ಓಕೆ.
ಅದಕ್ಕೆ ನಾವು ವಿರುದ್ಧವಾಗಿ ಯೋಚನೆ ಮಾಡಿದ್ರೆ ನಾವು ನೆಕ್ಸ್ಟ್ ಸಿನಿಮಾದಲ್ಲಿ ಅದನ್ನ ಸರಿ ಮಾಡ್ಕೊಳಕ್ಕೆ ಅವಕಾಶ ಇರುತ್ತೆ.
ಸೊ ಅದು ಹೆಂಗೆ ಹೇಳಕ್ಕಾಗುತ್ತೆ ಸರ್? ಯಾಕಂದ್ರೆ ಈಗ ಬರ್ತಿರೋ ಎಲ್ಲಾ ಸಿನಿಮಾಗಳಲ್ಲಿ ಒಂದೋ ಎರಡೋ ನಿಂತ್ಕೊಳ್ತು ಒಪ್ಕೊಂಡ್ರು ಅಂದ್ರೆ ಆ ಒಂದೆರಡು ಸಿನಿಮಾ ಮಾತ್ರ ಚೆನ್ನಾಗಿತ್ತಾ?
ಅಲ್ಲ, ಇದನ್ನೇ ನಾವು ಸತ್ಯನ ಒಪ್ಕೋಬೇಕು.
ಹ್ಮ್
ಯಾಕಂದರೆ ನಾವು ಇವತ್ತು ಬೇರೆ ಭಾಷೆ ಸಿನಿಮಾಗಳು ಹೋಗಿ ನೋಡ್ತೀವಿ, because ನಮ್ಮ ಸಿನಿಮಾಗಳು ಯಾವುದೂ ಅಷ್ಟೊಂದು ವರ್ಕ್ ಆಗ್ತಾ ಇಲ್ಲ. ಮೇ ಬಿ ಮಲಯಾಳಂ ಆಗಲಿ ಏನಾಗಲಿ, ನಾವು ಇದನ್ನೇ ಮೇಕರ್ಸ್ಗಳು ಅರ್ಥ ಮಾಡ್ಕೊ, ಅಂಥದ್ದು ಏನು ಅವ್ರು ಮಾಡ್ತಾ ಇದ್ದಾರೆ, ಅಂಥದ್ದೇನು ನಮ್ಮಲ್ಲಿ ವೀಕ್ ಇದೆ, ಕರೆಕ್ಟಾಗಿ ನಾವು ಯೋಚನೆ ಮಾಡಿದ್ರೆ ನಮ್ಗೆ ಅದು ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಡಿಫ್ರೆನ್ಸ್ಗಳು ತಿಳ್ಕೊಂಡ್ರೆ ಸಾಕು ಅಷ್ಟೇ.
ಹ್ಮ್
ಅದನ್ನ ಒಪ್ಕೊಳ್ಳೋ ಮನಸ್ಥಿತಿ ನಮ್ದಾಗಿರ್ಬೇಕು.
ನಿಜ ಸರ್, ಬೇರೆ ಭಾಷೆ ಸಿನಿಮಾಗಳ ಜೊತೆ ನಾವು ಫೈಟ್ ಮಾಡೋ ಸಿಚುವೇಶನ್ ಬಂದಿದೆ ಈಗ ನಮ್ಮ ಕರ್ನಾಟಕದಲ್ಲೇ, ನಮ್ಮ ಬೆಂಗಳೂರಲ್ಲೇ. ಇದು ಒಂದು ಥಿಯೇಟರ್ ಪಕ್ಕದ ಥಿಯೇಟರ್ ಬೇರೆ ಭಾಷೆ ಸಿನಿಮಾ ಓಡ್ತಾ ಇರುತ್ತೆ, ನಮಗೆ ಥಿಯೇಟರ್ ಸಿಗಲ್ಲ. ಥಿಯೇಟರ್ಗೋಸ್ಕರ ನೀವೇ ಹೊಡೆದಾಡ್ಬೇಕಾಗಿರೋ ಸಿಚುವೇಶನ್ ಇದೆ.
ಅಂದರೆ ಬೇರೆ ಇಂಡಸ್ಟ್ರಿದು ಒಂದು ಹೋಪ್ ಇದೆ. ಇಲ್ಲಿ ಯಾವ ಇಂಡಸ್ಟ್ರಿಯಿಂದನೂ ಬಂದು ನಮಗೆ ಪ್ರಮೋಷನ್ ಮಾಡಿರಲ್ಲ, ಯಾವ ಹೀರೋನು ಬಂದು ನಮಗೆ ಸಿನಿಮಾ ನೋಡಿ ಅಂತ ಹೇಳಲ್ಲ, ಯಾರಿಗೂ ಕನೆಕ್ಟೇ ಇರಲ್ಲ, ಡೈರೆಕ್ಟ್ ಕಾಂಟ್ಯಾಕ್ಟೇ ಇರಲ್ಲ ಹೀರೋಗಳಿಗಾಗಿರಲಿ ಆ ಸಿನಿಮಾ ಟೀಮ್ಗಾಗಿರಲಿ.
ಹೌದು ಹೌದು.
ಜಸ್ಟ್ ಒಂದು ಹೋಪ್ ಅಷ್ಟೇ.
100% ಕರೆಕ್ಟ್.
ಒಂದು ಮಲಯಾಳಂ ಸಿನಿಮಾ ಅಂದರೆ ಚೆನ್ನಾಗಿರುತ್ತೆ, ಫಹದ್ ಫಾಸಿಲ್ ಸಿನಿಮಾ ಅಂದರೆ ಚೆನ್ನಾಗಿರುತ್ತೆ, ತಮಿಳಲ್ಲಿ ವಿಜಯ್ ಸೇತುಪತಿ ಅವ್ರ ಸಿನಿಮಾ ಅಂದರೆ ಚೆನ್ನಾಗಿರುತ್ತೆ. ನಾವು ಹೋಪು ಜನನ ಥಿಯೇಟ್ರಿಗೆ ಕರೆಸ್ತಿದೆ. ಆ ಹೋಪ್ ನಾವು ಕೊಡಬೇಕು, ನಮ್ಮ ಸಿನಿಮಾ ತಂಡ, ನಮ್ಮ ಟೀಮ್ಗಳು ನಾವು ಕೊಡಬೇಕು. ಅದಕ್ಕೆಲ್ಲ ಒಂದು ಸಕ್ಸಸ್, ಒಂದು ಫ್ರೈಡೇ ಬರುತ್ತೆ, ಅವತ್ತಿಂದ ಅದು ಹೋಪ್ ಬಿಲ್ಡ್ ಆಗುತ್ತೆ.
ಸೊ ಅದಕ್ಕೂ ಮುನ್ನ, ಈಗ ಥಿಯೇಟ್ರಿಗೆ ಬರೋದಕ್ಕೂ ಮುನ್ನ ಒಂದಷ್ಟು ಹೌದಪ್ಪ ನಮ್ಮಲ್ಲಿ ಇಂಥದ್ದೊಂದು ಕಂಟೆಂಟ್ ಇದೆ, ಇಂಥ ಒಂದು ಸಿನಿಮಾ, ಇಂಥ ಒಂದು ಸಬ್ಜೆಕ್ಟನ್ನು ನಾನು ತರ್ತಾ ಇದ್ದೀನಿ ಅಂತ ಜನರಿಗೆ ಮುಟ್ಟಿಸ್ಬೇಕು. ಈ ಪ್ರಮೋಷನ್ ಹಂತದಲ್ಲಿ ಯಾವ ಥರ ನೀವು ಜನರನ್ನ ಮುಟ್ತಾ ಇದ್ದೀರಾ?
ಏನಾಗಿದೆ, ನಮ್ಮ ಸಿನಿಮಾದ ಆಡಿಯನ್ಸ್ ಯಾರು ಅಂತ ನಮಗೆ ಗೊತ್ತಾಗಬೇಕು ಫಸ್ಟ್ ಆಫ್ ಆಲ್.
ಕರೆಕ್ಟ್, ಎಕ್ಸಾಕ್ಟ್ಲಿ.
ನಾವು ಸುಮ್ಮನೆ ಎಲ್ಲೆಲ್ಲೋ ಪ್ರಮೋಟ್ ಮಾಡೋದಲ್ಲ, ನಮ್ಮ ಸಿನಿಮಾನ ನಾವು ಯಾರು ನೋಡ್ತಾರೆ, ನಾವು ಯಾರಿಗೆ ರೀಚ್ ಮಾಡಬೇಕು, ನಮ್ಮ ಆಡಿಯನ್ಸ್ ಎಷ್ಟು, ನಾವು ಅದನ್ನು ಮಾತ್ರ ತುಂಬ ಟಾರ್ಗೆಟ್ ಮಾಡ್ತಿದ್ವಿ. ಇಡೀ ಸಿನಿಮಾನ ಜನಗಳ ಮಧ್ಯನೇ ಪ್ರಮೋಟ್ ಮಾಡ್ತಿದ್ವಿ, ಜನಗಳ ಹತ್ರನೇ ಪ್ರಮೋಟ್ ಮಾಡ್ತಿದ್ವಿ. ಅಂದರೆ ಹಳೆ ಟ್ರೆಡಿಷ್ನಲ್ ಒಂದು ತಪ್ಪೋಗಿತ್ತು, ಹೋಲ್ಡಿಂಗ್ಸ್ಗಳು ಹಾಕ್ಸೋದಾಗಿರ್ಬೋದು, ಅದೆಲ್ಲ ನಿಂತೋಗಿತ್ತು.
ಹೌದು.
ನಾವು ನೋಡ್ತಿದ್ದು ತುಂಬ ದೊಡ್ಡ ದೊಡ್ಡ ಹೀರೋಗಳದ್ದು ಮಾತ್ರ ಹೋಲ್ಡಿಂಗ್ಸ್ಗಳೆಲ್ಲ ಹಾಕ್ತಿದ್ರು. ಆ ಕಲ್ಚರ್ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಮತ್ತೆ ಅದೊಂದಷ್ಟು. ಮತ್ತು ಅಗೇನ್ ಅದೆಲ್ಲ ಖರ್ಚೆ ಪ್ರೊಡ್ಯೂಸರ್ಸ್ಗೆ, ನಾವು ಹೇಳ್ಬೋದು, ಬಟ್ ಅದು ಡಿಸೈಡ್ ಮಾಡೋದು ಪ್ರೊಡ್ಯೂಸರು.
ಹೌದು.
ಬಟ್ ತುಂಬ ಚೆನ್ನಾಗಿ ಹಾಕಿದ್ದಾರೆ ಅದನ್ನೆಲ್ಲ. ಅಂದರೆ ಜನದ ಮಧ್ಯದಲ್ಲೇ ನಿಂತ್ಕೊಂಡು ಕ್ರೌಡ್ ಮಧ್ಯದಲ್ಲೇ ಪ್ರಮೋಟ್ ಮಾಡ್ತಿದ್ವಿ. ಅದೊಂದು ಸ್ಪೆಷಲ್ ಹಿರಣ್ಯದಲ್ಲಿ ನಮಗೆ. ಅಂದರೆ ನಮ್ಮ ಆಡಿಯನ್ಸ್ ಯಾರು ಅಂತ ಅಷ್ಟು ಜನಕ್ಕೆ ಮಾತ್ರ ನಾವು ತಲುಪಿಸ್ತಿದ್ವಿ.
ನೀವು ಹೇಳಿ ಸರ್, ಈಗ ಯಾವ ರೀತಿ ಆಡಿಯನ್ಸ್ ಈ ಸಿನಿಮಾನ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ? ಚಿಕ್ಕ ವಯಸ್ಸಿಂದ ಅದು 6 to 60 ಅಂತ ಹೇಳ್ತಾ ಇದ್ರಿ.
BC centre ಆಡಿಯನ್ಸು ಎಲ್ಲರಿಗೂ ಇಷ್ಟ ಆಗುತ್ತೆ.
ಓಕೆ.
ಅಂದರೆ ನಾವು ಸಣ್ಣ ವಯಸ್ಸಿಂದ ಒಂದು ಕಮರ್ಷಿಯಲ್ ಸಿನಿಮಾಗಳು ನೋಡ್ಕೊಂಡು ಬೆಳೆದ್ವಲ್ಲ, ಆ ಪ್ಯಾಟರ್ನಲ್ಲಿ ಇದೊಂದು ಸಿನಿಮಾ ಬರುತ್ತೆ.
ಇಷ್ಟ ಆಗುತ್ತೆ. ಸರ್, ಈಗ ಅವ್ರು ಹೇಳಿದ್ರು ಪ್ರಮೋಷನ್ ವಿಚಾರ ಬಂದಾಗ ನೀವು ಥಿಂಕ್ ಮಾಡೇ ಮಾಡಿರ್ತೀರ ಸರ್. ಹಿಂದೆ ಎಲ್ಲ ಈ ಥರ ಪ್ರಮೋಷನ್ಸ್ ಈ ಥರ ಕಲ್ಚರೇ ಇರಲಿಲ್ಲ, ಕರೆದು ಕೂರಿಸಿ ಹೇಳಿ ಬನ್ನಿ ನಮ್ಮ ಸಿನಿಮಾ ನೋಡಿ ಅನ್ನೋ ಪದ್ಧತಿನೇ ಇರಲಿಲ್ಲ. ಬಟ್ ಈಗ ಎಷ್ಟೇ ಹೇಳಿದ್ರು, ನೀವು ಸಿನಿಮಾ ಬಗ್ಗೆ ಎಷ್ಟೇ ಮಾತಾಡಿದ್ರು ಅವ್ರನ್ನ ಕರ್ಸೋದೇ ದೊಡ್ಡ ಚಾಲೆಂಜ್. ಬಟ್ ಹಿಂದೆಲ್ಲ ಒಂದು ಪೋಸ್ಟರ್ ಆ ಕೆಲಸ ಮಾಡ್ತಾ ಇತ್ತು, ಯಾರು ಯಾರಿಗೂ ಹೇಳಬೇಕಾಗಿಲ್ಲ, ಜಸ್ಟ್ ಪೋಸ್ಟರ್. ಈಗ ಪೋಸ್ಟರ್ ಅಂಟ್ಸಕ್ಕೆ ಪರ್ಮಿಷನ್ಸ್ ಇಲ್ಲ. ಚಾಲೆಂಜಿಂಗ್ ಅನ್ಸುತ್ತೆ ಸರ್ ಇದನ್ನ ಜನರಿಗೆ ರೀಚ್ ಮಾಡಿಸೋದು?
ತುಂಬ ಚಾಲೆಂಜಿಂಗ್ ಇದೆ. ಅದೇ ಹೇಳ್ತಿಲ್ಲ, ಅವನಿಗೆ ತುಂಬ ಫುಡ್ ಸಿಗ್ತಾ ಇದೆ, ಅವ್ನ ಕಂಟೆಂಟ್ ತುಂಬ ಸಿಗ್ತಾ ಇದೆ.
ಡೈವರ್ಷನ್ ಜಾಸ್ತಿ ಇದೆ,
ಫಸ್ಟ್ ಅಂದರೆ ಸಿಂಪಲ್ ಆನ್ ಲವ್ ಸ್ಟೋರಿ ಟೈಮಲ್ಲಿ ಹೊಸ ಡೈರೆಕ್ಟ್ರು ಹೊಸ ಫಿಲಮ್ಸ್ ಏನೇ ಮಾಡಿದ್ರು ಉಗಿಯೋಕ್ಕಾದ್ರೂ ಜನ ಬರೋರು, ಒಂದು ಶೋ ಹೌಸ್ಫುಲ್ ಆಗೋದು, ಸರಿ ಇಲ್ಲ ಅಂತ ಹೇಳೋರು. ಈಗ ಅದು ಸಿಗ್ತಾ ಇಲ್ಲ. ಅಂದರೆ ಸಿನಿಮಾ ನಮ್ಮ ಸಿನಿಮಾ ರಿಪೋರ್ಟ್ ಹೇಳಿ ಬನ್ನಿ ಅಂದ್ರೂ ಒಂಚೂರು ಜನ ಸಿಗ್ತಿಲ್ಲ. ಯಾಕಂದರೆ ಅವ್ರಿಗೆ ತುಂಬ ಡೈವರ್ಷನ್ಸ್ ಇದೆ ಸತ್ಯ ಹೇಳ್ದಂಗೆ ಮೊಬೈಲ್ಗಳಲ್ಲಿ ಅಥವಾ ಬೇರೆ ಬೇರೆ ತುಂಬ OTT ಎಲ್ಲ ಆಲ್ರೆಡಿ.
OTTಗಳು.
ಈಗ ನಾನೇ ಆಗಲಿ ಫ್ರೆಂಡ್ಸ್ ಹೇಳಿರೋವು ಈ ರೀತಿವು ಒಂದು 10 ಸಿನಿಮಾ ನೋಡೋಕ್ಕಿದೆ OTTಲಿ.
ಸೊ ಅಲ್ಲಿ ಇನ್ನ ಬ್ಯಾಂಕಲ್ಲೇ 10 ಸಿನಿಮಾ ಇದೆ, ಅವ್ನು ನೋಡ್ಬೇಕು, ಅದು ಯಾವುದು the best ಅಂತ ಹೇಳಿರೋವು.
ಕರೆಕ್ಟ್
ಹ್ಮ್ ಹ್ಮ್
ಸೊ ಅದನ್ನ ಬಿಟ್ಟು ನನಗೆ ಗೊತ್ತಿಲ್ಲದೆ ಇರೋ ಸಿನಿಮಾಗೆ ಹೇಗೆ ಹೋಗ್ಲಿ ಅನ್ನೋದು ಒಂದು ಚಾಲೆಂಜಿಂಗ್ ಇದೆ. ಬಟ್ ಅಫ್ಕೋರ್ಸ್ ಈ ರೀತಿ ಟ್ರೇಲರ್ ಈ ರೀತಿ ಕೊಟ್ಟಾಗ ಮೇ ಬಿ ಬರ್ತಾರೆ.
ಹ್ಮ್ ಹ್ಮ್ ಓಕೆ, ಈಗ ನೀವು ಹೇಳಿ, ಬರೀ ಈಗ ಯಾವುದೋ ನಿಮ್ಮ ಪಾತ್ರದ ಬಗ್ಗೆ ಮಾತ್ರ ನೀವು ಯೋಚನೆ ಮಾಡಲ್ಲ, ಒಬ್ಬ ಡೈರೆಕ್ಟರ್ ಮಾತ್ರ ಅದ್ರ ಜವಾಬ್ದಾರಿ ಇರಲ್ಲ, ಅದರಲ್ಲಿ ನಟಿಸಿರೋ ಪ್ರತಿ ಪಾತ್ರಕ್ಕೂ ಈ ಸಿನಿಮಾನ ಜನರಿಗೆ ಮುಟ್ಟಿಸ್ಬೇಕು ಅನ್ನೋ ಜವಾಬ್ದಾರಿ ಇರುತ್ತೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಪರ್ಸ್ನಲಿ, ಒಂದು ಸಿನಿಮಾ ಜನರಿಗೆ ಮುಟ್ಟಬೇಕು ಅಂದ್ರೆ ಏನು ಮಿಸ್ ಆಗ್ತದೆ, ಯಾಕೆ ಜನ ನೋಡ್ತಿಲ್ಲ ಅನ್ನುವಾಗ ನೀವೇನು ಗಮನಿಸಿದಿರ?
ಇವಾಗ ಸಿಂಪಲ್ ಮೇಡಮ್, ಏನಂದ್ರೆ ಸರ್ ಹೇಳ್ದಂಗೆ ಸಿನಿಮಾ ಅನ್ನೋದು ಊಟ ಥರ, ಈ ಮೊಬೈಲ್ ಅನ್ನೋದು ಕ್ಯಾಪ್ಸಲ್ ಥರ.
ಹ್ಮ್ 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 ಹ್ಮ್
ನಿಮ್ಮ ಕ್ಯಾಪ್ಸಲಲ್ಲೇ ಹೊಟ್ಟೆ ತುಂಬ್ತಾ ಇದೆ, ಅವ್ನು ಊಟಕ್ಕೆ ಯಾಕೆ ಬರ್ತಾನೆ ಒಂದು.
ಹ್ಮ್
ಆಮೇಲೆ ಅವ್ನು ಬಂದು 2.5 ಗಂಟೆ ಕಳಿಬೇಕಲ್ವಾ?
ಹ್ಮ್
ಸೊ ನೀವು 2.5 ಗಂಟೆ ಅವ್ನ ಆಚೆಗೆ ಈಚೆಗೆ ಮೊಬೈಲು ಕ್ಯಾಪ್ಸಲ್ ಕಡೆ ಎಲ್ಲ ಯೋಚನೆ ಮಾಡೋದೇ ಇರೋ ಥರ ನಾವು ಎಂಟರ್ಟೈನ್ ಮಾಡಬೇಕು.
ಹ್ಮ್
ಅವಾಗ ನಾನಾಗ್ಲಿ ಹೀರೋ, ಈಗ ಹೀರೋ ಅಂದ್ರೂ ಕೂಡ ಇಡೀ ಸಿನಿಮಾ ಹೀರೋ ಪೂರ್ತಿ ನೋಡ್ಕೊಂತಾನೆ ಅಲ್ಲ.
ಹ್ಮ್
ಸೊ ಅಲ್ಲಿ ಬರೋ ಒಂದು ಚಿಕ್ಕ ಪಾತ್ರ, 5 ನಿಮಿಷದ ಪಾತ್ರ, 5 ನಿಮಿಷದ ಪಾತ್ರ ಮಿಸ್ ಹೊಡಿತು ಅಂದ್ರೆ ಜನ ಮೊಬೈಲಿಗೆ ಹೋಗ್ತಾನೆ, ಬಿಡ ಬೋರ್ ಹೊಡಿತೈತೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆಪ್ಷನ್ ಇದೆ ನಿಮ್ಗೆ. ಅವಾಗೆಲ್ಲ ಅಂದ್ರೆ ಇಂಟರ್ವೆಲ್ ಬಂದಾಗ ಒಂದು ಬೀಡಿ ಹೊಡೆಯಕ್ ಮಾತ್ರ ಆಪ್ಷನ್ ಇತ್ತು ಅವನಿಗೆ, ಒಂದು ದಮ್ ಹೊಡೆಯಕ್ ಆಪ್ಷನ್ ಇತ್ತು, ಏನೋ ಒಂದು ತಂದ್ಕೊಂಡ್ ತಿನ್ನಕ್ಕೆ.
ಹ್ಮ್
ಇವಾಗ ಅವನಿಗೆ 1 ಸೆಕೆಂಡ್ ಬೋರ್ ಹೊಡೆದ್ರು ಅವನಿಗೆ 1000 ಆಪ್ಷನ್ ಇದೆ.
ಹ್ಮ್
ಥಿಯೇಟರ್ ಕುತ್ಕೊಂಡೆ ಚೆನ್ನಾಗಿಲ್ಲ ಅಂದ್ರೆ ಇನ್ನೊಂದು ಸಿನಿಮಾ OTT ಹಾಕೊಂಡು ನೋಡ್ತಾ ಇರ್ತಾನೆ ಅಲ್ವಾ? ಅಷ್ಟು ಆಪ್ಷನ್ ಇದೆ. ಸೊ ನಾವು ಜನನ್ ದೂರಂಗೆ ಇಲ್ಲ.
ಹ್ಮ್
ನಿಮ್ಗೆ ದಿನಕ್ಕೆ ವಾರಕ್ಕೆ 12 ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗುತ್ತೆ, ಇನ್ಯಾವ್ದ್ಯಾವ್ದ್ಯಾವ್ದೋ ಭಾಷೆಯಲ್ಲಿ ರಿಲೀಸ್ ಆಗುತ್ತೆ. ನಮಗ್ ಥಿಯೇಟರ್ ಸಿಗದಷ್ಟು ಸಿನಿಮಾಗಳಿದಾವೆ. ಸೊ ಅವನ ಆಪ್ಷನ್ ಅವನು ಕೂಡ 100 ರೂಪಾಯಿಗೆ 1000 ಥರ ಯೋಚನೆ ಮಾಡ್ತಾನೆ.
ಹ್ಮ್
ನಾವು ಅವನು ದೂರಂಗೆ ಇಲ್ಲ. ಆಡಿಯನ್ಸ್ನ ನಾವು ಯಾಕೆ ಬರ್ತಾ ಇಲ್ಲ ಇದು ಹೇಳಂಗೆ ಇಲ್ಲ. ಆಡಿಯನ್ಸ್ 100 ರೂಪಾಯಿ ಕೊಡ್ತಾನೆ ಅಂದ್ರೆ ಅವನಿಗೆ ಅದು ವ್ಯಾಲ್ಯೂ ಇದೆ. ಈಗ ನಾವು ಕೊಟ್ಟ ನೋಟ್ ಕೊಟ್ರೆ ಒಪ್ಕೊಂತೀವ ಥಿಯೇಟ್ರಿಗೆ ಬಂದ ತಕ್ಷಣ, ಗುರು ಹೊಸ ಬೇರೆ ನೋಟ್ ಕೊಡು ಅಂತೀವಿ.
ಇಲ್ಲ.
ಅವನು ಹಂಗೆ ಸಿನಿಮಾ ಗುರು 2 ಗಂಟೆ ನನ್ನ ಎಂಟರ್ಟೈನ್ ಮಾಡು ಅಂತಾನೆ. ಸೊ ನಾವು ಅವನಿಗೆ ಸಿನಿಮಾ ನೋಡಬೇಕು.
ಹ್ಮ್
ಅವ್ನು ಎಂಟರ್ಟೈನ್ ಮಾಡೋ ಥರ ಸಿನಿಮಾ ಮಾಡಿದ್ರೆ ಯಾವ ಸಿನಿಮಾ ಆದ್ರೂ ನೋಡ್ತಾನೆ. ಅವ್ನು ಭಾಷೆ ನೋಡ್ಕೊಂಡು ಸಿನಿಮಾ ಹೋಗ್ತಾ ಇಲ್ಲ.
ಹ್ಮ್
ಈ ತಮಿಳ್ ಸಿನಿಮಾ ನೋಡ್ತಾನೆ, ತೆಲುಗು ಸಿನಿಮಾ ನೋಡ್ತಾನೆ, ಹಿಂದಿ ಸಿನಿಮಾ ನೋಡ್ತಾನೆ, ಭಾಷೆ ನೋಡಿ ಹೋಗ್ತಾ ಇಲ್ಲ.
ಹ್ಮ್
ಅವನ್ನ ಖುಷಿ ಪಡಿಸ್ತಾ ಇದೆಯಾ, ಯಾವ ಭಾಷೆ ಆದ್ರೇನು ಅವನಿಗೆ ಅಂತ ಹೋಗ್ತಾ ಇದ್ದಾನೆ ಅಷ್ಟೇ ಅಲ್ವಾ?
ಕಥೆ ಹಂಗಂದ್ರೆ.
ಇದೇ ಇಷ್ಟೇ ವಿಷಯ.
ಹ್ಮ್ ಹ್ಮ್
ಸೊ ನಾವು ಕನ್ನಡದಲ್ಲಿ ಅದನ್ನೇ ನಾವು ಟೈಟ್ ಆಗಿ ಕರೆಕ್ಟಾಗಿ ಅವನ್ನ ಎಂಟರ್ಟೈನ್ ಮಾಡಿ, ಅದು ಕಾಮಿಡಿನೇ ಮಾಡಬೇಕು ಅಂತಿಲ್ಲ, ಅಥವಾ ಸೀರಿಯಸ್ಸೇ ಮಾಡಬೇಕು ಅಂತಿಲ್ಲ, ಅಥವಾ ಅಳಿಸ್ಲೇಬೇಕು ಅಂತಿಲ್ಲ.
ಹ್ಮ್
ನೀವ್ ಏನೇ ಮಾಡಿ ಅವ್ನ ಅತ್ತಾಗಿತ್ತಾಗ ನೋಡ್ದಿದ್ದಂಗೆ ಮಾಡಿ ಅಷ್ಟೇ, ಈಸಿ ಅಷ್ಟೇ.
ಹ್ಮ್ ಓಕೆ, ಹಿಡಿದಿಡ್ಬೇಕು ನೀವಲ್ಲಿ.
ಹಿಡ್ದು ಟೈಟಾಗಿ ಇಡ್ಬೇಕು.
ಹೌದು. ಓಕೆ,
ಅವ್ನು ಹಿಂಗ್ ಬಿಟ್ರೆ ಅವನೊಂಥರ ಈಗ ಮೀನ್ ಇದ್ದಂಗೆ ಆಡಿಯನ್ಸು.
<laughs> ಕರೆಕ್ಟ್.
ನಾವು ಗಟ್ಟಿಯಾಗಿ ಹಿಡ್ಕೊಂಡ್ರೆ ಇರ್ತಾನೆ, ಹಿಂಗಂದ್ರೆ ಪುಸ್ತಕ ಅಂತ ಹೋಗ್ಬಿಡ್ತಾನೆ, ಏನು ಮಾಡಂಗಿಲ್ಲ.
ಹ್ಮ್ ಸೊ ಹಿಡಿದಿಡೋ ಜವಾಬ್ದಾರಿ ಇಡೀ ಟೀಮ್ಗಿರುತ್ತೆ.
ನಮ್ದು ಟೀಮ್ ಟೋಟಲಿ ಎಲ್ಲ.
ಕರೆಕ್ಟ್.
ಅವ್ನ್ ಒಂದು ಡೈಲಾಗ್ ಇರ್ಲಿ, ಸಿನಿಮಾದಲ್ಲಿ ಒಂದ್ ಡೈಲಾಗ್ ಐತೆ, ಡಬ್ಬಿಂಗ್ ಯಾವನ್ ಹೋಯ್ತಾನೆ ಯಾರ ಹತ್ರ ಮಾಡಿಸ್ತಾನೆ ಅಂತಾನೆ, ಗೊತ್ತಿಲ್ವಲ್ಲ.
ಹ್ಮ್ ಹೌದು.
ಒಂದ್ ಡೈಲಾಗೆ ಇವಾಗೆಲ್ಲ ಒಂದ್ ಡೈಲಾಗಲ್ಲೇ ರೀಲ್ಸ್ ಆಗ್ತಾ ಇರತ್ತಾನೆ, ಅವ್ನ್ ಒಂದ್ ಡೈಲಾಗಲ್ಲೂ ಫೇಮಸ್ ಆಗ್ಬೋದು.
ಹ್ಮ್ ಕರೆಕ್ಟ್. ಹ್ಮ್
ಈ ಸಿನಿಮಾ ಪೂರ್ತಿ ಮಾತಾಡಿದ್ರು ಅವನು ಏನೂ ಆಗದೇನೂ ಇರ್ಬೋದು
ನೀವು ಹೇಳ್ದಂಗೆ ಆ ಒಂದ್ ಡೈಲಾಗ್ ಮಿಲಿಯನ್ಸ್ ಗಟ್ಲೆ ಜನ ನೋಡಿ ಮೆಚ್ಕೊಳ್ಳೋರಿದ್ದಾರೆ.
ಕರೆಕ್ಟ್.
ಅಲ್ವಾ? ಅವನಿಗೆ ಅಂತವನಿಗೆ ಎಷ್ಟೋ ಆಪ್ಷನ್ ಅಂತ. ಈಗ ನಾನೊಂದು ಸಿನಿಮಾ ಮಾಡಿದೆ, ಒಂದ್ ಡೈಲಾಗ್ ಫೇಮಸ್ ಆಯ್ತು, ಸರ್ ಸಿನಿಮಾ ನೋಡಿರಲ್ಲ, ಏ ಅವ್ನು ಯಾರು ಅವ್ನು ಸಖತ್ತಾಗಿ ಹೊಡೆದಿದ್ದಾನೆ ಕರ್ಸಿ ಅಂತ ಕರ್ಸ್ಬೋದಲ್ಲ ಆರ್ಟಿಸ್ಟನ್ನ.
ಹ್ಮ್ ಹ್ಮ್ ಹೌದು ಹೌದು.
ಆರ್ಟಿಸ್ಟ್ ಒಂದ್ ಡೈಲಾಗ್ ಮೇಲೂ ಅವ್ನು ಏನೋ ಮಾಡ್ದೇನೋ ಸುಮ್ಮನೆ ಒಂದು ಎಕ್ಸ್ಪ್ರೆಷನ್ ಅಲ್ಲಿ ಗೆದ್ಕೊಬೋದು.
ಹ್ಮ್.
ನಾವು 100% ವರ್ಕ್ ಮಾಡಲೇಬೇಕು.